ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳು ಭಕ್ತಿಯೊಳಂಬಿಕಾ ಸುತ ವಿಘ್ನರಾಜನ ಬಿರಿದು ಸಂಸ್ತುತಿಸಿ ಅಂಬನಿಧೆಯಾತ್ಮಜಗೆ ಕೈ ಮುಗಿದಂಬುದಾಸನ ವಾಣಿಯರ ಪಾದಾಂಬುಜಗೆ ಮೊಡಮಡುತ ವರ್ಣಿಪೆ ನೀ ಕಥಾಮೃತವ.
ಕಲಕಲ ಕಲಟು ಮೇಲಾಯಿನ ಕಲಕಲ ಕಲಟು ಮೇಲಾಯಿನ ಬಿಲಕಟ್ಟೆರೆ ಆವಂದಿನ ಬಿಲಕಟ್ಟೆರೆ ಆವಂದಿನ ತಾಳಮೇಳಲು ಕೂದಿನ ಸಾರಕಾಲನ ಅಡಿಯಂದಿನ ದೇವದೀಚಿದ ಯಕ್ಷಗಾನ. ಕಲಕಲ ಕಲಟು ಮೇಲಾಯಿನ ಕಲಕಲ ಕಲಟು ಮೇಲಾಯಿನ ಬಿಲಕಟ್ಟೆರೆ ಆವಂದಿನ ಬಿಲಕಟ್ಟೆರೆ ಆವಂದಿನ.
ಏಳ ಚೆಲುವೆ ನಿನ್ನ ಪಾದದಲ್ಲಿ ಧೂಳಾಗಿ ನೀ ನಡೆವಾಗ ಕಚಗುಳಿ ನಾಯಿಡುವೆ.
ಕೇಳೆ ಚೆಲುವೆ ನೀನು ಮಿನು ಮಿನು ಮಿನುಕುತ್ತಾರೆ, ಗುಡುಗುಡು ಹರಿಯುವ ರಸಜಲಧಾರೆ, ನನ್ನ ಕಣಕಣದಲ್ಲೂ ನೀನೆ ನೀನೆ ತುಂಬಿರುವೆ ಮನಸಾರೆ. ಮರುಕಾಡಿಗೆ ನೀ ಬರುವಾಗ ಸ್ವರ್ಗ ನಾನುತ್ತಿದೆ ಎಡ ಚೆಲುವೆ. ಹಂಸಗಮನೆಯೇ ನಿನ್ನ ಹಂಸದ ನಡಿಗೆಗೆ ನಡಿಗೆಗೆ ಸೋತು ಸೆಳೆಯುವ ಮಧುರ ಮಾತಿನ ಸೊಗಡಿಗೆ ಬೆಡಗಿಗೆ.
ನೀನು ನಿಂತಲ್ಲೇ ನಿಲ್ಲದೆ ಅಲ್ಲಿ ಕೆಂಪನೆ ಕಲ್ಲವತಿಲ್ಲಿ ನೋಟದಲ್ಲಿ ಕೊಡುವಾಗ ತಲ್ಲಣವಾಗುತ್ತಿದೆ.
ಚೆಲುವೆ.
ತುಳುವೇರ್ನ ಆಚಾರ ವಿಚಾರ ನಂಬಿಕೆ ಒಂದಿನ ಕಾಪೊಡು ಪನ್ಪಿ ಚಿತನ ಕಿನ್ಯ ಅಂಗಲಾಪನ ಕಟ್ಟುನ ಚಿತನ ಒಂಜಿ ಕಿನ್ಯ ಕಥಾಭಾಗದಂಚಿ ಮಾತೆರ್ಲ ವರ ಪಜ್ಜದಿದು ಬರ್ಕ.
ಕೋಗಿಲೆ ಬುಲಿಪು ನವಿಲೇ ಬಲಿಪು ತುಳುವಪ್ಪೆ ಸಿರಿದೇವಿ ಸಿಂಗಾರನ. ತುಳು ಭಾಷೆ ಪೊರುಲು ತುಳು ಮಣ್ಣೆ ಪೊರುಲು ತುಳುವಪ್ಪೆ ಜೋಕ್ಲೆಗೆ ಸಂತೋಷನ. ತುಳು ಭಾಷೆ ಪೊರುಲು ತುಳು ಮಣ್ಣೆ ಪೊರುಲು ಸಿಂಗಾರದಾಯೆ ಬಂಗಾರದಾಯೆ ಕೋಗಿಲೆ ಬುಲಿಪು ನವಿಲೈ ಬಲಿಪು ತುಳುವಪ್ಪೆ ಸಿರಿದೇವಿ ಸಿಂಗಾರನ. ತುಳುನಾಡ ತುಳು ಭಾಷೆ ತೇನೇರೆ ಪೊರುಲು ತುಳುವೇರೆ ತುಳು ಮನಸ್ಸು ಕೊಲ್ಲುಯೇ. ತುಳುನಾಡ ತುಳು ಭಾಷೆ ಕೇನೀರೆ ಪೊರ್ಲು, ತುಳುವೇರೆ ತುಳು ಮನಸ್ಸು ಕೊಲ್ಲುಯೇ. ಮರತ ಮಿತ್ತು ಕುಲ್ಲುದು ಕೋಗಿಲೆ ಬಲಿಪುನಗ, ಮನಸ್ಸುಗು ನಮ್ಮ ಸಂತಸದ ನಲಿಪುನಗ, ಈ ಮಣ್ಣಡೆಲ ಪುಟ್ಟಿನ ಪುಣ್ಯಾನನ. ಸತ್ಯ ಧರ್ಮ ನ್ಯಾಯ ನೀತಿ ತುಳುವೇರೆ ಆಸ್ತಿ, ಕೋಗಿಲೆ ಬುಲಿಪು ನವಿಲೇ ನಲಿಪು, ತುಳು ಅಪ್ಪೆ ಸಿರಿದೇವಿ ಸಿಂಗಾರನ.
ಪಂದು, ಓ ಪಂದು, ಪಂದನ, ನಿನ್ನ ಪುದರ್ ತಲೆ ಕನೆ ಈ ಪಂದುನಲ ಮೆಲ್ಲ ಮಗ. ಓಲ್ಲ ಮಗ ಪಂದು, ಓಲ್ಲ ಮಗ.
ಅಜ್ಜರೇ ಅಜ್ಜರೇ, ಅಕುಲು ಬರೊಂದುಲ್ಲೆರ್.
ಏರು ಮಗ, ಏರು ಬರೊಂದುಲ್ಲೇರು?
ನಮ್ಮ ಜಾಗೆನ್ ಒತ್ತುವರಿ ಮಲ್ಪರ ಸರ್ಕಾರದ ಅಧಿಕಾರಿಗಳು ಬರೊಂದುಲ್ಲೆರ್. ಅಲೆ ಅಲೆ, ಬರ್ತಾರೆ ಬರ್ತಾರೆ.
ಸರಕಾರದ ಅಧಿಕಾರಿ ನಗರ ಉಂಟು. ನಾನು ಎನ್ನ ಜಾಗೆದ ಮೊಟ್ಟಿಗಲ್ಲು ಬರ್ತೀಯಾರ್ನ ನಿಕ್ನ ಕಾರಿ ಸರ್ಪೆ ಎಂಕಲಿನ ಒತ್ ಎಂಕಲ್ನ ಜಾಗಿನ ಒತ್ತುವರಿ ಮಲ್ಪೋರ. ನಿಕ್ಲೆಗೆ ದಾದ ಗೊತ್ತುಂಡಿಯ? ಎಂಕಲ್ನ ಹಿರಿಯಕಲು ಸಾರ ಕಾಲರ್ತಿ ಬೆನ್ನಿ ಬೆಂದಿದಿ ಬದುಕು ಕಟ್ಟಿನಂಚಿನ ಪುಣ್ಯ ಮಣ್ಣುಂದು. ಪಚ್ಚೆ ಪದಿರ್ತ ಮಿತ್ತಿ ಕಟ್ಟುವಾನ ಪನ್ಪುಣ ಸಮಾಧಿನ ಕಟ್ಟುವಾರತ್ತ. ನಿಕ್ಲಿನಂಚಿನಕ್ಲೇರ್ದವರ ಈ ಊರೇ ಲಗಾಡಿಕೊಂಡು ನಿಕ್ಲಿನ ಅವಸ್ಥೆನೆ ಎಂಕಲ್ನ ಊರು ತಗ್ಲಿಗಿತ್ತೆ. ಬಂಜಿಗೆ ತಿಂದ್ರ ಗಂಜಿಜ್ಜಿ, ಬೆಂಡ್ರ ಬೇಲೆಲ ಇಚ್ಚಂತೆ ಊರು ಬಿಡ್ತು ಪೋವಂದುಲ್ಲೆ. ಓಡಿಗಿಂದು ಪೋವೆರಕ್ಲು, ಓಡಿಗಿಂದು ಪೋವೆರಿ. ಓಡಗಿಲ ಬಾಡಿ ಅಕ್ಕಿಲ್, ಓಡಗಿಲ ಬಾಡಿ. ಆಟ ಯಾನು ಮಾತ್ರ ಈ.
ತುಳು ಮಣ್ಣು ಬಿಡ್ತು ಓಲ್ಲಾ ಪೋಪುಜಿ, ಓಲ್ಲಾ ಪೋಪುಜಿ. ಈ ತುಳುನಾಡ್ದ ಕಲೆ ಕಾರ್ಣಿಕ ಅಂಕ ಆಯನ ಕೋಲ ತಂಬಿಲ ಕಲೆ ಕಂಬುಲ ನಾಗಾರಾಧನೆ ಭೂತಾರಾಧನೆ ಭರತನಾಟ್ಯ ಯಕ್ಷಗಾನ ಪನ್ಪುಣ ಮಾತ್ರ ಕಲೆಕಲೆ ತುಂಬಂತು ಬತ್ತಿನ ಈ ತುಳುನಾಡ ಮಣ್ಣನ್ನು ಮುರ್ತು ಯಾನು ಓಲ್ಲಾ ಪೋಪುಜಿ. ಎನ್ನ ಜೀವ ಓಡಲ ಸರಿ ಯಾನಿ ಮಣ್ಣು ಮುರ್ತು ಓಲ್ಲಾ ಪೋಪುಜಿ. ಏಪಗಲ ಈ ತುಳುನಾಡ ಕಲೆ ಕಾರ್ಣಿಕ ಏಪಗಲ ಮಾಜಂತು, ಏಪಗಲ ಮಾಜಂತು, ಏಪಗಲ ಮಾಜಂತು.
ತುಳುವಪ್ಪೆನ ಮಟ್ಟೆಲ್ಗ್ ಮಾ ಮಲ್ಲ ಮಾನಾದಿಗೇನು ಕೊರೊಂದು ಬತ್ತ ನಂಚಿತನ ಆಟ ಕೂಟ ಕಲಾ ಕಂಬುಲ ಒಂದಿನ ಮಾತೆಲ್ಲ ಒರ್ತು ಕಾಪುಗ. ಕಗ್ಗರದ ತುಳಿಪುಡು ತೆಂಬರೆದ ತುಳಿಪುಡು ಇಡೀ ತುಳುನಾಡಿನ ಮಾಯದ ಮಟ್ಟೆಲ್ಲು ಪಾಡ್ದ ಕಾತೊಂದು ಬತ್ತ ನಂಚಿತನ ದೈವಾರಾಧನೆನ ಅಹಂಕಾರ ಆಡಂಬರದ ಮದಮಲ್ ಪಂದೆ ಆ ಸೂರ್ಯರ ಚಂದ್ರರ ಇತ್ತಿವರೆ ಮುಟ್ಟಗ ಒರ್ತು ಕಾಪುಗ ಪನ್ಪಿಂಚಿತನ ಅಂಗಲಾಪುರು ನಿಕಂಡ ಪಟ್ಟೊಂದು ಎಂಕಲ ಕಿನ್ನೆ ಲೇಸಿಲು ತುಳುವಪ್ಪೆನ ದಿಂಜಿ ಮಟ್ಟೆಲ್ಗೆ ಅರ್ಪಣೆ ಮತ್ತೊಂದು ಲೇಸಿಗೆ ಮುಗಿ.